ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ನಲ್ಮೆಯ ಸ್ವಾಗತ. ಹೃದಯದ ಒಡತಿ ಅಧ್ಯಾಯ 63. ದಿನಗಳು ಉರುಳಿ ಮದುವೆಗೆ ಇನ್ನು 4 ದಿನವಷ್ಟೇ ಬಾಕಿ ಇದ್ದವು. ಇಂದು ಇಬ್ಬರ ಮನೆಯಲ್ಲೂ ಅರಿಶಿನ ಶಾಸ್ತ್ರ. ರವಿಕಾಂತ್ ಮನೆಯಲ್ಲಿ ಕೆಲವು ಮಾಧವಿ ಕಡೆಯ ನೆಂಟರು ಹಾಗೆ ರವಿಕಾಂತ್ ತಾಯಿಯ ಕಡೆಯವರೆಲ್ಲ ಬಂದಿದ್ದರು. ಬೆಳಿಗ್ಗೆಯೇ ದುಷ್ಯಂತ್ ಕೈಯಿಂದ ಚಪ್ಪರದ ಗೂಟಕ್ಕೆ ಪೂಜೆ ಮಾಡಿಸಿ ಮನೆಯ ಎದುರು ತೆಂಗಿನ ಗರಿಯ ಚಂದದ ಚಪ್ಪರ ಹಾಕಿಸಿದ್ದರು. ರವಿಕಾಂತ್ ಗ್ರಂಥ್ ಕಾಲ್ ಮಾಡಿ ಬೇಗ ಬರುವಂತೆ ಹೇಳಿದವರು ನಿಶುಳನ್ನು ಕರೆದು, ಇಂದು ಹಿರಿಯರಾದ ನಿನ್ನ ಅಜ್ಜ ಅಜ್ಜಿಗೆ ಪೂಜೆ ಮಾಡುವುದಾಗಿ ನೀನು ಬರಲೇಬೇಕು. ಇಷ್ಟು ದಿನ ದೂರ ಇದ್ದೆ, ಆದರೆ ಈಗ ಮೊದಲ ಬಾರಿಗೆ ಅವರಿಗೆ ಪೂಜೆ ಮಾಡುವ ಭಾಗ್ಯ ಸಿಕ್ಕಿದೆ. ದಯವಿಟ್ಟು ಬಾರಮ್ಮ ಎಂದು ಕರೆದರೆ ನಿಶುಳ ಮನಸ್ಸು ಡೋಲಾಯಮಾನವಾಗಿತ್ತು. ಹಿಂದಿನ ದಿನ ಮಾಧವಿಯು ಕರ್ತವ್ಯ ಎಂಬಂತೆ ಗ್ರಂಥ್ಗೆ ಕಾಲ್ ಮಾಡಿ ಕರೆದವಳು, 4 ದಿನ ಮದುವೆ ಮುಗಿಯುವವರೆಗೂ ನೀನು ಇಲ್ಲೇ ಇರಬೇಕು ಕಂದ, ಬೆಳಿಗ್ಗೆ ಬೇಗನೆ ಬಾ ಎಂದಿದ್ದಳಷ್ಟೆ. ಮಾತಿಗೂ ಚೆನ್ನಾಗಿದ್ದೀಯಾ, ಊಟ ಮಾಡಿದೆಯಾ ಯಾವುದೂ ಇಲ್ಲ. ಅವನೇನೂ ನಿರೀಕ್ಷಿಸಿರದ ಕಾರಣ ಸುಮ್ಮನಾಗಿದ್ದ. ರವಿಕಾಂತ್ ನಿಶು ಹಾಗೂ ಗ್ರಂಥ್ ಇಬ್ಬರಿಗೂ ದುಡ್ಡು ಹಾಕುವುದಾಗಿ ಬಟ್ಟೆ ತೆಗೆದುಕೊಳ್ಳುವಂತೆ ಒತ್ತಾಯಿಸಿದರೂ ನಿರಾಕರಿಸಿದ್ದರು. ನಾವು ಅದಾಗಲೇ ಬಟ್ಟೆ ತಂದಾಗಿದೆ, ನಮ್ಮ ಮಧ್ಯೆ ಈ ಹಣದ ಮಾತ್ಯಾಕೆ ಎಂದು ಇಬ್ಬರು ತಿರಸ್ಕರಿಸಿದ್ದರು. ಮಾಧವಿಗಂತೂ ಯಾವ ಶಾಸ್ತ್ರ ಸಂಪ್ರದಾಯವೂ ಗೊತ್ತಿಲ್ಲ. ಬೆಳಿಗ್ಗೆ ಎದ್ದು ರೇಷ್ಮೆ ಸೀರೆ ಉಟ್ಟು ರೆಡಿಯಾಗಿ ಮೇಕಪ್ ಮಾಡಿಕೊಂಡು ಕೆಳಗೆ ಬಂದು ಕೂತಿದ್ದಳಷ್ಟೆ. ರವಿಕಾಂತ್ ಮನೆಗೆ ಬಂದಿದ್ದ ಹಿರಿಯರೊಬ್ಬರ ಅಣತಿಯಂತೆ ಪೂಜೆ ಸಾಮಗ್ರಿ ತಂದಿದ್ದರು. ಜಾನಕಿಯೊಂದಿಗೆ ಇನ್ನಿಬ್ಬರು ಅಡುಗೆಯವರು ಸೇರಿ ಹೋಳಿಗೆ ಊಟದ ಸಿದ್ಧತೆಯಲ್ಲಿ ತೊಡಗಿದ್ದರೆ, ಮೂರು ಜನ ಮುತ್ತೈದೆಯರು ಸಂಪಿನ ಬಳಿ ಗಂಗೆ ಪೂಜೆ ಮಾಡಿಕೊಂಡು ಬಂದವರು ಅರಿಶಿನ ಶಾಸ್ತ್ರಕ್ಕೆ ಹಸೆ ಬರೆದು ಮಧ್ಯದಲ್ಲಿ ಮಣೆ ಇಟ್ಟು ಅದರ ಮುಂದೆ ಬೆಳ್ಳಿಯ ದೀಪದ ಕಂಬಗಳು ಹಾಗೆ ಆರತಿ ತಟ್ಟೆ ಮತ್ತು ಕಳಸವನ್ನು ಇಟ್ಟಿದ್ದಾರೆ. ಅಜ್ಜಿಯೊಬ್ಬರು ದುಷ್ ಕರೆದು ಶರ್ಟ್ ಹಾಗೂ ಬನಿಯನ್ ತೆಗೆದು ಪಂಚೆಯಲ್ಲಿ ಕೂರುವಂತೆ ಹೇಳುತ್ತಾರೆ. ಅಂತೆಯೇ ಕೂರುತ್ತಾನೆ. ಒಬ್ಬೊಬ್ಬರಾಗಿ ಅರಿಶಿನ ಹಚ್ಚಿ ಆರತಿ ಮಾಡತೊಡಗುತ್ತಾರೆ. ದೀಪು ಲಂಗ ದಾವಣಿ ತೊಟ್ಟು ಅಲಂಕಾರ ಮಾಡಿಕೊಂಡು ತನ್ನ ಕೂದಲನ್ನು ಅಲಂಕರಿಸಿ ಹೂವು ಮುಡಿದವಳು ಕಾಲಿಗೆ ಗೆಜ್ಜೆ ಹಾಕಿ ಪ್ರತಿಯೊಂದನ್ನು ಫೋಟೋ ತೆಗೆಯುತ್ತಾ ಮನೆಯ ತುಂಬೆಲ್ಲ ಕಿಲಕಿಲ ನಗುತ್ತಾ ಓಡಾಡುತ್ತಿದ್ದಳು. ಅಷ್ಟರಲ್ಲಿ ಗ್ರಂಥ್ ಹಾಗೂ ನಿಶು ಬೈಕಿನಲ್ಲಿ ಬಂದಿದ್ದರು. ಹೊರಗೆ ಫೋನಿನಲ್ಲಿ ತನ್ನ ಗೆಳತಿಯರನ್ನು ಇನ್ವೈಟ್ ಮಾಡುತ್ತಿದ್ದ ಮಾಧವಿ ಗ್ರಂಥ್ ಬೈಕಿನಲ್ಲಿ ಬಂದ ನಿಶುಳನ್ನು ಕಂಡು ಕಣ್ಣು ಕೆಂಪಾಗಿಸುತ್ತಾಳೆ. ಇವಳೇಗೆ ನನ್ನ ಮಗನೊಂದಿಗೆ, ಅದು ಗ್ರಂಥ್ ಜೊತೆ ಯಾವ ಹುಡುಗಿಯರನ್ನು ಇಷ್ಟು ಹತ್ತಿರ ಸೇರಿಸದವ ಇವಳನ್ನು ತನ್ನ ಹಿಂದೆ ಕೂರಿಸಿಕೊಂಡು ಬರುವಷ್ಟು ಸಲಿಗೆ?
ಇದರ ಬಗ್ಗೆ ರವಿಯೊಂದಿಗೆ ಮಾತಾಡಬೇಕು. ಆದ್ರೆ ಈಗ ಸಾಧ್ಯ ಇಲ್ಲ, ಮನೆಯ ತುಂಬ ಜನರಿದ್ದಾರೆ ಎಂದು ಅವಡುಗಚ್ಚಿ ನಿಶು ಮೇಲಿನ ಕೋಪಕ್ಕೆ ಗ್ರಂಥ್ನನ್ನು ಒಳ ಕರೆಯದೆ ಮಾತಾಡಿಸದೆ ಬಿರುಸಾಗಿ ಹೋಗಿ ಬಿಡುತ್ತಾಳೆ. ನಿಶುಗೆ ಯಾಕಾದರೂ ಬಂದೆನೋ ಎನಿಸಿದರೆ ಗ್ರಂಥ್ ತನ್ನ ತಾಯಿಯ ವರ್ತನೆಗೆ ಇವರು ಬದಲಾಗೋಕೆ ಸಾಧ್ಯವೇ ಇಲ್ಲ ಎಂದುಕೊಂಡು ಹೆಚ್ಚು ಭಾವಿಸದೆ ಒಳ ನಡೆಯುತ್ತಾನೆ. ಅವನ ಹಿಂದೆ ನಿಶು ನಡೆಯುತ್ತಾಳೆ. ಕೆಂಪು ಬಾರ್ಡರ್ ಹಸಿರು ಬಣ್ಣದ ಒಡಲಿನ ಮೈಸೂರು ಸಿಲ್ಕ್ ಸೀರೆಯಲ್ಲಿ ಅಂದಗಾತಿ ನಿಶುಳ ಅಂದ ದುಪ್ಪಟ್ಟಾಗಿತ್ತು. ಕೂದಲನ್ನು ಎತ್ತಿ ತುರುಬು ಕಟ್ಟಿ ಮಲ್ಲಿಗೆ ಹೂವು ಮುಡಿದಿದ್ದಾಳೆ. ಕೊರಳಲ್ಲಿ ಲಕ್ಷ್ಮೀ ಪೆಂಡೆಂಟ್ ಇರುವ ಸುಂದರವಾದ ಚೋಕರ್ ಧರಿಸಿದ್ದಾಳೆ. ತನ್ನ ಬಟ್ಟಲು ಕಣ್ಣುಗಳಿಗೆ ಕಾಡಿಗೆ ತೀಡಿ ತೆಳುವಾಗಿ ಮೇಕಪ್ ಮಾಡಿದವಳು ಕೈತುಂಬ ಬಳೆ ತೊಟ್ಟು ಕಿವಿಗೆ ದಪ್ಪ ಜುಮುಕಿ ಹಾಕಿದವಳನ್ನ ಎಷ್ಟು ನೋಡಿದರೂ ಸಾಲದು. ದೀಪು ಗೊಂಬೆ ಚೀರುತ್ತ ಬಳಿ ಬಂದವಳು ಅವಳ ಕೈ ಹಿಡಿದೊಡನೆ ಹಾಲ್ನಲ್ಲಿ ನೆಲೆಸಿದ್ದವರ ಗಮನವೆಲ್ಲ ನಿಶುಳತ್ತ ಹರಿದಿತ್ತು. ಎಲ್ಲರೂ ಯಾರಿದು ಎಂದು ರವಿಕಾಂತ್ ಅವರನ್ನು ಕೇಳುವವರೇ. ಹುಡುಗಿ ಮುದ್ದಾಗಿದ್ದಾಳೆ, ನಿಮಗೆ ಹೇಗೆ ಪರಿಚಯ, ಯಾವ ಕಡೆಯ ಸಂಬಂಧ ಎಂದೆಲ್ಲ ಕೇಳುವಾಗ ರವಿಕಾಂತ್ ಮುಂದೆ ಬಂದವರು ಇವಳು ನನ್ನ ಸ್ವಂತ ತಂಗಿ ವಾಣಿಯ ಮಗಳು ನಿಶ್ಚಿತಾ ಎಂದು ಪರಿಚಯಿಸುತ್ತಾರೆ. ಮಾಧವಿ, ಗ್ರಂಥ್ ಹೊರತುಪಡಿಸಿ ಉಳಿದವರಿಗೆಲ್ಲ ಆಶ್ಚರ್ಯದ ಸಂಗತಿ. ಸ್ವತಃ ದೀಪು ಕೂಡ ಕಣ್ಣು ಅರಳಿಸಿದರೆ ದುಷ್ ಏನು ಈ ಮುದ್ದುಗೊಂಬೆ ನನ್ನ ಅತ್ತೆ ಮಗಳಾ ಬಾಯಿ ತೆರೆದಿದ್ದ. ಅವಳು ಬಂದಾಗಿನಿಂದ ಬೇಡವೆಂದರೂ ನೋಟ ಅವಳತ್ತಲೇ ಹೋಗುತ್ತಿತ್ತಲ್ಲ. ಆದರೆ ಈಗ ಅವಳ ಹತ್ತಿರವೇ ನಿಂತಿದ್ದ ಗ್ರಂಥ್ನನ್ನು ನೋಡಿ ಹೇಗೆ ಸಾಧ್ಯ, ಅದು ಇಷ್ಟು ಸಮೀಪ ಗೊಂದಲಗೊಂಡಿದ್ದ. ಗ್ರಂಥ್ ಕೂಡ ಅರಿಶಿನ ಹಚ್ಚಿದ್ದ. ದುಷ್ ಸೌಜನ್ಯಕ್ಕೆ ಸುಮ್ಮನೆ ನಕ್ಕನಷ್ಟೆ. ನೀನು ಹೋಗಮ್ಮ ಅರಿಶಿನ ಹಚ್ಚು ಎಂದು ನಿಶುಳನ್ನು ಬಲವಂತ ಮಾಡಿದಾಗ ಮುಂದೆ ಬಂದವಳು ದುಷ್ ನೋಟಕ್ಕೆ ಅಂಜಿ ತಡವರಿಸುತ್ತಿದ್ದವಳ ಕೈ ಹಿಡಿದು ತಡೆದ ಗ್ರಂಥ್ ಪರ್ವಾಗಿಲ್ಲ ಬಿಡಿ, ಅವಳು ರೆಡಿಯಾಗಿ ಬಂದಿದ್ದಾಳೆ, ಸೀರೆ ಹಾಳಾದ್ರೆ ಬೇರೆ ತಂದಿಲ್ಲ, ನಾವಿಷ್ಟು ಜನ ಹಚ್ಚಿದ್ದೇವಲ್ಲ ಎಂದಿದ್ದ. ದುಷ್ ಕೈ ಹಿಡಿಯುವಷ್ಟು ಸಲುಗೆಯೇ ಯೋಚಿಸಿದ್ದ. ಮಾಧವಿಯದು ಅದೇ ಯೋಚನೆಯಾಗಿತ್ತು. ಅವನಿಂದ ಕೈ ಬಿಡಿಸಿಕೊಂಡವಳು ಅದು ನಾನು ಜಾನಕಿ ಅಕ್ಕನಿಗೆ ಸಹಾಯ ಮಾಡ್ತೀನಿ ಎಂದಿದ್ದಳು. ಸರಿ ಹುಷಾರು ಎಂದನಷ್ಟೆ. ಕಣ್ಣಿಂದ ಕೊಂಚ ದೂರಾಗದಂತೆ ಇಲ್ಲೇ ಇರಿಸಿಕೊಳ್ಳುವ ಮನಸ್ಸಾಗಿತ್ತು. ದುಷ್ ಸ್ನಾನಕ್ಕೆ ಕರೆದೊಯ್ದಿದ್ದರು. ದೇವರ ಮನೆಯಲ್ಲಿ ಹಿರಿಯರ ಪೂಜೆಗೆ ಸಿದ್ಧ ಮಾಡುತ್ತಿದ್ದರು. ನಿಶುಳಿಗೆ ಅದು ತಾ ಇದು ತಾ ಒಂದೇ ಸಮನೆ ಓಡಾಟವಾಗಿತ್ತು. ಗ್ರಂಥ್ ಹೂವು ತರಲೆಂದು ರೂಮಿಗೆ ಹೋದವಳ ಹಿಂಬಾಲಿಸಿ ಹೋಗಿದ್ದ. ಹೂವಿನ ತಟ್ಟೆ ಹಿಡಿದು ತಿರುಗಿದವಳ ಕೈ ಹಿಡಿದವ ಕಣ್ಣಲ್ಲಿ ಕಣ್ಣಿಟ್ಟಿದ್ದ. ಬಿಡಿ ಎಲ್ಲರೂ ಕಾಯ್ತಿದ್ದಾರೆ, ಹೂವು ತಗೊಂಡು ಹೋಗಬೇಕು. ಹೋಗುವಂತೆ, ಆದರೆ ಇಲ್ಲಿಂದ ಹೋಗಿ ಒಂದು ಕಡೆ ಸುಮ್ಮನೆ ಕೂತ್ಕೋಬೇಕು. ಅದೇಗಾಗುತ್ತೆ, ಬಂದಮೇಲೆ ಏನಾದರೂ ಕೆಲಸ ಮಾಡಬೇಕಲ್ಲ.
ಈಗಷ್ಟೇ ಹುಷಾರಾಗಿದ್ದೀಯಾ, ಹಾಗಂತ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡೋದು ಬೇಕಾ? ಸುಮ್ಮನೆ ಕೂರಲಿಲ್ಲ ಅಂದರೆ ನಡಿ ಮನೆಗೆ ಹೋಗೋಣ, ಅಪ್ಪಾಜಿಗೆ ಹೇಳ್ತೀನಿ. ಮೂತಿ ಊದಿಸಿದವಳು ಸರಿ, ಒಂದೇ ಕಡೆ ಕೂತು ಪೂಜೆಗೆ ಹೆಲ್ಪ್ ಮಾಡ್ಲಾ? ಹಣೆ ನೀವಿಕೊಂಡವ ಸರಿ ಎಂದಿದ್ದ. ಅವಳ ಕೋಮಲವಾದ ಕೈಗಳನ್ನು ಬಿಟ್ಟವ ಅವಳನ್ನೇ ಕಣ್ತುಂಬಿಕೊಂಡಿದ್ದ. ಅವಳೂ ಅಷ್ಟೇ ಹಳದಿ ಬಣ್ಣದ ಕುರ್ತಾ ಧರಿಸಿ ಎಂದಿಗಿಂತ ಭಿನ್ನವಾಗಿ ಹ್ಯಾಂಡ್ಸಮ್ ಆಗಿ ಕಾಣುತ್ತಿದ್ದವನನ್ನೇ ಕಣ್ತುಂಬಿಕೊಂಡವಳು ತನ್ನ ಭಾವನೆಯನ್ನು ಎಲ್ಲಿ ಹೊರಹಾಕಿ ಬಿಡುವೆನೆಂಬ ಭಯಕ್ಕೆ ಹೂವಿನ ಬುಟ್ಟಿ ಹಿಡಿದು ಓಡಿದ್ದಳು. ಮುಂದುವರೆಯುವುದು.